ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದ ವಿದ್ಯಾರ್ಥಿಗಳೇ. ಹೀಗಾಗಿ ಕರ್ನಾಟಕ ಇತಿಹಾಸದ ಪ್ರಥಮ ಪ್ರಶ್ನೆ, ಕರ್ನಾಟಕಾಂಧ್ರ ಭೋಜಕ. ಕರ್ನಾಟಕಾಂಧ್ರ ಭೋಜಕ ಎಂಬ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯ. ನೋಡಿ, ಶ್ರೀಕೃಷ್ಣ ದೇವರಾಯನಿಗೆ ಯವನರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಕರ್ನಾಟಕ ಆಂಧ್ರ ಭೋಜಕ, ಕವಿ ಪುಂಗವ, ಹೀಗೆ ಹಲವಾರು ಬಿರುದುಗಳು, ಆಂಧ್ರ ಪಿತಾಮಹ, ಹೀಗೆ ಎಲ್ಲ ಬಿರುದುಗಳನ್ನು ಹೊಂದಿದಂತವರೇ ಈ ನಮ್ಮ ಶ್ರೀಕೃಷ್ಣ ದೇವರಾಯ. ನೋಡಿ, ಎರಡನೇ ಪ್ರಶ್ನೆ, ಹೊಯ್ಸಳರ ಆಡಳಿತ ಭಾಷೆ ಯಾವುದು? ಸರಿಯಾದ ಉತ್ತರ ಕನ್ನಡ. ನೋಡಿ, ಹೊಯ್ಸಳರ ಆಡಳಿತ ಭಾಷೆ ಕನ್ನಡ. ಹೊಯ್ಸಳರ ಅರಸರು ಗರುಡ ಎಂಬ ಅಂಗರಕ್ಷಕ ಪಡೆಯನ್ನ ಹೊಂದಿದ್ದಂತವರು. ಮೂರನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಒಂದನೇ ನರಸಿಂಹನ ಕೃತಿಗಳು ಯಾವುವು? ನಂತರ ಸರಿಯಾದ ಉತ್ತರ ದೀಕ್ಷಾಬೋಧೆ ಮತ್ತು ಸದಾನಂದ ಚರಿತೆ. ನೋಡಿ, ದೀಕ್ಷಾಬೋಧೆ ಮತ್ತು ಸದಾನಂದ ಚರಿತೆ ಎಂಬ ಎರಡು ಕೃತಿಗಳನ್ನ ಒಂದನೇ ನರಸಿಂಹ ರಚನೆ ಮಾಡಿದ್ದಂತವನು. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ಎಕ್ಸೈಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ಈ ನಾಲ್ಕು ಭಾಗಗಳನ್ನು ಒಳ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ಇನ್ನು ಎರಡು ವರ್ಷಗಳಿಗೆ ಬೇಕಾಗಿರುವಂತಹ ಎಲ್ಲ ಅಪ್ಡೇಟ್ ಅನ್ನ ಮಾಡಲಾಗಿರುವಂತದ್ದು. ನಂತರ ಅಷ್ಟೇ ಅಲ್ಲದೆ ಪ್ರಾ ಇಂದಿನ V A O K S P D O ಎಲ್ಲ ಅಪ್ಡೇಟ್ ಆಗಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಒಳ್ಳೆ ಪುಸ್ತಕ ನೀವು ಕೊಂಡು ಅಧ್ಯಯನ ಮಾಡಿ ರಿಸಲ್ಟ್ ನನಗೆ ಈ ನಂಬರ್ಗೆ ಮೆಸೇಜ್ ಮಾಡಿ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ, ನಾಲ್ಕನೇ ಪ್ರಶ್ನೆ, ಚನ್ನಪಟ್ಟಣದಲ್ಲಿ ರೇಷ್ಮೆ ಸಂಶೋಧನಾ ಫಾರಂ ಸಂಶೋಧಿಸಿದವರು ಸ್ಥಾಪಿಸಿದವರು ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು. ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಚನ್ನಪಟ್ಟಣದ ರೇಷ್ಮೆ ಸಂಶೋಧನಾ ಫಾರಂ ಸ್ಥಾಪನೆ ಮಾಡಿದರು. ಅದೇ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಬೆಂಗಳೂರಿನ ಹೆಬ್ಬಾಳದಲ್ಲಿ ಹೆಬ್ಬಾಳ ಕೃಷಿ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದಂತವರೇ ಈ ನಮ್ಮ ವಿಶ್ವೇಶ್ವರಯ್ಯನವರು. ನೋಡಿ, ನಂತರ ಐದನೇ ಪ್ರಶ್ನೆ, ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕ್ ನಿರ್ಮಿಸಿದವರು ಯಾರು? ನೋಡಿ, ಸರಿಯಾದ ಉತ್ತರ ಬೆಂತ್ಯಾಂ ಬೋರಿಂಗ್. ನೋಡಿ, ಬೆಂತ್ಯಾಂ ಬೌರಿಂಗ್ ರವರು ಕಬ್ಬನ್ ಪಾರ್ಕ್ ಅನ್ನು ನಿರ್ಮಾಣ ಮಾಡಿದರು. ಬೆಂತ್ಯಾಂ ಬೌರಿಂಗ್ ರವರೇ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಪ್ರಪ್ರಥಮ ಬಾರಿಗೆ ಪೊಲೀಸ್ ಇಲಾಖೆಯನ್ನು ಜಾರಿಗೊಳಿಸಿ ಪೊಲೀಸರಿಗೆ ಸಮವಸ್ತ್ರವನ್ನು ಕೊಟ್ಟಂತವರು. ಮತ್ತು ಇದೇ ಬೌರಿಂಗ್ ರವರೇ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ದಂಡ ಸಂಹಿತೆ ಕಾಯ್ದೆಯನ್ನ ಜಾರಿ ಮಾಡಿದಂತವರು. ನೋಡಿ, ಆರನೇ ಪ್ರಶ್ನೆ, ಕಾಫಿಯ ಮೇಲೆ ಹಲಾತ್ ಎಂಬ ತೆರಿಗೆ ವಿಧಿಸುತ್ತಿದ್ದವರು ಯಾರು? ಸರಿಯಾದ ಉತ್ತರ ಮಾರ್ಕ್ ಕಬ್ಬನ್. ನೋಡಿ, ಮಾರ್ಕ್ ಕಬ್ಬನನ ಕಾಲದಲ್ಲಿ ಕಾಫಿಯ ಮೇಲೆ ಹಲಾತ್ ಎಂಬ ತೆರಿಗೆಯನ್ನು ಹಾಕ್ತಾ ಇದ್ರು. ಆದ್ರೆ ಬೆಂಥಾಮ್ ಬೌರಿಂಗ್ ಕಾಫಿಯ ಮೇಲೆ ಇದ್ದಂತ ಹಲಾತ್ ಎಂಬ ತೆರಿಗೆಯನ್ನ ರದ್ದು ಮಾಡಿದವನು. ನೋಡಿ, ಹಲಾತ್ ಎಂಬ ತೆರಿಗೆಯನ್ನ ಕಾಫಿಯ ಮೇಲೆ ಹಾಕಿದವರು ಯಾರು? ಮಾರ್ಕ್ ಕಬ್ಬನ್. ಅದನ್ನು ರದ್ದು ಮಾಡಿದಂತವ್ರು ಯಾರು ಅಂದಾಗ ಬೆಂಥಾಮ್ ಬೌರಿಂಗ್, ಬೆಂಥಾಮ್ ಬೌರಿಂಗ್. ಏಳನೇ ಪ್ರಶ್ನೆ, ತಾನ್ಸೇನ್ನ ಮೊದಲ ಹೆಸರೇನು? ಸರಿಯಾದ ಉತ್ತರ ರಾಮತನು ಪಾಂಡೆ, ರಾಮತನು ಪಾಂಡೆ. ಎಂಟನೇ ಪ್ರಶ್ನೆ, ಬೀರ್ಬಲ್ನ ಮೊದಲ ಹೆಸರೇನು? ಸರಿಯಾದ ಉತ್ತರ ಮಹೇಶ್ ದಾಸ್, ಮಹೇಶ್ ದಾಸ್. ಒಂಬತ್ತನೇ ಪ್ರಶ್ನೆ, ವಾಂಚೋ ಸಮಿತಿ ಯಾವಾಗ ರಚನೆಯಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ, ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ.
ನಂತರ ಹತ್ತನೇ ಪ್ರಶ್ನೆ, ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು? ಸರಿಯಾದ ಉತ್ತರ ಹತ್ತನೇ ಜಯಚಾಮರಾಜೇಂದ್ರ ಒಡೆಯರ್. ಹತ್ತನೇ ಜಯಚಾಮರಾಜೇಂದ್ರ ಒಡೆಯರ್. ಹನ್ನೊಂದನೇ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆ ರಚಿಸಿದವರು ಯಾರು? ಸರಿಯಾದ ಉತ್ತರ ಹುಯಿಲಗೋಳ ನಾರಾಯಣರವರು. ಹುಯಿಲಗೋಳ ನಾರಾಯಣರವರೇ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆ ರಚನೆ ಮಾಡಿದರು. ಹನ್ನೆರಡನೇ ಪ್ರಶ್ನೆ, ಮ್ಯಾಜಿನಿ ಕ್ಲಬ್ ರಚಿಸಿದವರು ಯಾರು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಏಳರಲ್ಲಿ. ಸಾವಿರದ ಒಂಬೈನೂರ ಏಳರಲ್ಲಿ ಈ ಒಂದು ಮ್ಯಾಜಿನಿ ಕ್ಲಬ್ ಅನ್ನ ಸ್ಥಾಪನೆ ಮಾಡಲಾಯಿತು. ನಂತರ ಹದಿಮೂರನೇ ಪ್ರಶ್ನೆ, ಬಹಮನಿ ರಾಜ್ಯದಲ್ಲಿ ದಬೀರ್ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಮುಖ್ಯ ಕಾರ್ಯದರ್ಶಿ. ಮುಖ್ಯ ಕಾರ್ಯದರ್ಶಿ ಎಂದರ್ಥ. ಹದಿನಾಲ್ಕನೇ ಪ್ರಶ್ನೆ, ಒಲಿ ಅಥವಾ ಸಂತ ದೊರೆ ಎಂದು ಯಾರನ್ನು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಒಂದನೇ ಅಹಮದ್ ಶಾ. ಒಂದನೇ ಅಹಮದ್ ಶಾ. ಹದಿನೈದನೇ ಪ್ರಶ್ನೆ, ನಂಜುಂಡ ಕವಿಯ ಕೃತಿ ಯಾವುದು? ಸರಿಯಾದ ಉತ್ತರ ಕುಮಾರರಾಮನ ಕತೆ. ಕುಮಾರರಾಮನ ಕತೆ ಎಂಬ ಕೃತಿಯನ್ನು ರಚನೆ ಮಾಡಿದಂಥವ್ರು. ಹದಿನಾರನೇ ಪ್ರಶ್ನೆ, ಅಷ್ಟದಿಗ್ಗಜರು ಯಾರ ಆಸ್ಥಾನದಲ್ಲಿದ್ದರು? ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯ. ನೋಡಿ, ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಅಂತ ಇದ್ದಂಥವ್ರು. ನಂತರ ಈ ಹದಿನೇಳನೇ ಪ್ರಶ್ನೆ, ಹೊಯ್ಸಳರ ಲಾಂಛನ ಯಾವುದು? ಹೊಯ್ಸಳರ ಲಾಂಛನ ಹುಲಿಯನ್ನು ಕೊಲ್ಲುತ್ತಿರುವ ಚಲನಚಿತ್ರ. ಹುಲಿಯನ್ನು ಕೊಲ್ಲುತ್ತಿರುವ ಚಿತ್ರ ಅಂದ್ರೆ ರಾಂಗ್ ಆಗ್ಬಿಡ್ತದೆ ವಿದ್ಯಾರ್ಥಿಗಳೇ. ಹುಲಿಯನ್ನು ಕೊಲ್ಲುತ್ತಿರುವ ಚಲನಚಿತ್ರ ಅಂತ ನೀವು ಹಾಕ್ಬೇಕು. ಹದಿನೆಂಟನೇ ಪ್ರಶ್ನೆ, ಕಲ್ಯಾಣಿ ಚಾಲುಕ್ಯರ ಕೊನೆಯ ಅರಸ ಯಾರು? ಸರಿಯಾದ ಉತ್ತರ ನಾಲ್ಕನೇ ಸೋಮೇಶ್ವರ. ನಾಲ್ಕನೇ ಸೋಮೇಶ್ವರ. ಹತ್ತೊಂಬತ್ತನೇ ಪ್ರಶ್ನೆ, ರಾಷ್ಟ್ರಕೂಟರ ಕೊನೆಯ ಅರಸ ಯಾರು? ಸರಿಯಾದ ಉತ್ತರ ಎರಡನೇ ಕರ್ಕ. ಎರಡನೇ ಕರ್ಕ. ನೋಡಿ, ರಾಷ್ಟ್ರಕೂಟ ಮನೆತನದ ಮೂಲ ಪುರುಷ ಯಾರು ಅಂದಾಗ ಒಂದನೇ ಕರ್ಕ. ರಾಷ್ಟ್ರಕೂಟ ಮನೆತನದ ಸ್ಥಾಪಕ ಯಾರು ಅಂತಂದಾಗ ದಂತಿದುರ್ಗ. ರಾಷ್ಟ್ರಕೂಟ ಪ್ರಸಿದ್ಧ ದೊರೆ ಯಾರು ಅಂದಾಗ ಅಮೋಘ ವರ್ಷ ನೃಪತುಂಗ. ರಾಷ್ಟ್ರಕೂಟರ ಕೊನೆಯ ಅರಸ ಯಾರು ಅಂದಾಗ ಎರಡನೇ ಕರ್ಕ. ನೋಡಿ, ಇಪ್ಪತ್ತನೇ ಪ್ರಶ್ನೆ, ಧಾರಾವರ್ಷ ಎಂಬ ಬಿರುದು ಪಡೆದಿದ್ದ ರಾಷ್ಟ್ರಕೂಟ ಅರಸ ಯಾರು? ಸರಿಯಾದ ಉತ್ತರ ಧ್ರುವ. ಧ್ರುವ. ಈ ಧ್ರುವನೇ ಧ್ರುವ ಸಮುದ್ರ ಎಂಬ ಕೆರೆಯನ್ನು ನಿರ್ಮಾಣ ಮಾಡಿದಂಥವನು. ಗಂಗರ ಎರಡನೇ ಶಿವಮಾರನನ್ನು ಮುದಗುಂದೂರ್ ಎಂಬ ಒಂದು ಕದನದಲ್ಲಿ ಸೋಲಿಸಿ ಜಯ ಸಾಧಿಸಿದಂತವನೇ ಈ ನಮ್ಮ ಧ್ರುವ ವಿದ್ಯಾರ್ಥಿಗಳೇ. ನೋಡಿ, ಇದಿಷ್ಟು ಸಹ ಈ ನಮ್ಮ ಕರ್ನಾಟಕ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳು. ಮತ್ತೆ ನಾನು ಮುಂದಿನ ತರಗತಿಯಲ್ಲಿ ಮತ್ತೊಂದು ಸಬ್ಜೆಕ್ಟ್ ನೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ತರಗತಿನ ಮುಕ್ತಾಯ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.